ಏ ಅಕ್ಕ,
ಬ್ಯಾಡ ಆಕಿ ಸಣ್ಣಕೇನ.
ಅಯ್ಯ, ಸಣ್ಣಕ್ಕಿದ್ರ ನೋಡಕ್ ಚಂದ ಅದಳ.
ಎಷ್ಟು ಜನದ್ ಕೇಳ್ತಾನ ಅಕ್ಕ, ನೀನೇ ನೋಡು.
ಬಾಯ್ಲವಿ ಬಾ, ಹೇ ಅಂಜಬೇಡ ಬಾ, ನಿನಗ್ ನೀಲಿಲ್ಲ ಅಂದ್ರ ಅಕ್ಕದಳ ಬಾ.
ಬಾ ಬಾ ಇಲ್ಲಿ ರಾಜೇಶ್ವರಿ ಬಾ, ಅಂಜಬೇಡ ಬಾ ಮಾಮಾಗ, ನಾವದಿ ಬಾ.
ಹೇಳಿದ್ಯೋ ಯವ್ವ.
ಹೇಳ, ಏನ್ ಏನ್ ಕೇಳ್ತಿ ನಮ್ಮ ಮೂವರಿಗೆ ಹೇಳ.
ಈಗ ನೀವು ಮೂರು ಮಂದಿ ಕೂಡಿ ಇವತ್ತ ಗೋನಾಳ ಒಂದ್ ಶಬ್ದ ಮಾಡ್ಬೇಕು.
ಕೂಡಿ ಇವತ್ತ
ಆ ಏನು
ಏನ ಏನ
ನೀವು ಮೂರು ಮಂದಿ ಕೂಡಿ ಒಂದು ಶಬ್ದ ಮಾಡ್ಬೇಕು.
ಏನದು ಏನದು?
ಮಾಡ್ತೀವಿ.
ಮೊನ್ನೆ ನವರಾತ್ರಿಯಾಗ ಒಂಬತ್ತು ದಿನ ದೇವ್ರಿಗೆ ಹೋಗಿರಿಲ್ಲ?
ಅವಿ ಹೋಗಿವಿ ಇಲ್ಲ?
ಹಾ ಹೋಗಿದ್ವಿ
ಆ ಹೋಗಿವಿ,
ಹೋಗಿ
ಹೋಗಿದ್ವಿ, ಹಾ
ಮೂವಾರು ಹೋಗಿವಿ,
ಹೋಗಿ ಹೋಗಿ.
ಹೋಗಿವಿ.
ಆ ಮೂವಾರು ಒಂದೇ ಸಲ ಹೋಗಿವಿ
ಹಾ
ಮೂರು ಮಂದಿ ಒಮ್ಮೆಗೆ ಹೋಗಿರ ನೀವು?
ದೇವ್ರಿಗೆ ಅಷ್ಟ. ಯವ್ವ
ಹಾ ದೇವ್ರೆ.
ನಾನು ಹೇಳಿದ್ದೆ ದೇವ್ರಿಗೆ, ದೇವ್ರ ಗಟ್ಟಿಯಪ್ಪ, ಎಂತ ದೇವ್ರ ಇರ್ಬೇಕದ.
ಬ್ಯಾರೆ ಕೆಲ್ಸಕ್ಕೆ ಯಾಕ? ಹಾ ಹೇಳ.
ಮೂರು ಮಂದಿ ಕೂಡಿ ಬನ್ನಿ ಗಿಡಕ್ಕೆ ಸುತ್ತರದ್ರಿಲ್ಲ ಒಂಬತ್ತು ದಿನ.
ಸುತ್ತೀವಿ
ಹೌದು.
ನಸಿನ್ಯಾಗ ಐದಕ್ಕೆ ಎದ್ದು, ನಾಲ್ಕಕ್ಕೆ ಎದ್ದು, ಮೂರಕ್ಕೆ ಎದ್ದು.
ನಮ್ಮೂರಕ್ಕ ತಣ್ಣೀರ್ಲಿ ಜಳಕ ಮಾಡಿ.
ಅರೇ
ಆ ಅಕ್ಕ
ಒಂದಿನ ನಾ ದೇವ್ರ ಭೇಟಿಗೆನ್ನ
ಆ ನಿಮಗಾಗ್ಯ ನಾನು
ನಮಗ್ ದಿನ ಅಕ್ಕನ ದಿನ ಭೇಟಿ ಆಗುದೇನೋ ಕುಂತು ಮಾತಾಡ್ದನ.
ಹೆಂಗ ಹೆಂಗ?
ನಮ್ಗೂಡ ಬಾ, ಒಂದ್ ಬಿಟ್ಟು ಎರಡು ನೈಂಟಿ ಹೊಡಿ ಮಗಳ, ಎಲ್ಲ ದೇವ್ರು ಮುಂದೆ ಬರ್ತಾವ.
ಹಾ
ಅಷ್ಟ ಅಲ್ಲ ಅಷ್ಟ ಅಲ್ಲ ಭಕ್ತ ಉಪ್ಪಿನಕಾಯಿ ಕೊಡ್ಲೆ ಚಿಪ್ಸ್ ಕೊಡ್ಲೆ ಅಂತಾವು.
ಅಂತದ್ ಯಾಕೆ ಕುಡಿ? ಹಾ ಅಲ್ಲ, ಅಂಥವೆಲ್ಲ ಎದಕ್ ಕುಡಿತಿ?
ನಾಲ್ಕು ಒಲ್ಲೆ ನೋಡಿ ನಾವು.
ಅಂಥವೆಲ್ಲ ಎದಕ್ ಕುಡಿತಿ? ಹಾಲು ಕುಡೀರಿ, ಶಕ್ತಿ ಬರುತ್ತ.
ನೀ ಹಾಲು ಕುಡಿತೇನ?
ಹಾ
ಹಾಲಲ್ಲಿ ಹೇಲ್ ಹಾಕಿ ಕುಡಿ ಹಂಗಾರ ದಪ್ಪಕ್ಕೆ.
ಅಕ್ಕ
ಆ ಹಾಲು ನಾ ಕುಡಿಯಲ್ಲ, ನೀನ ಕುಡಿ.
ನೀ ಮೂರು ಹೊತ್ತು ಹಾಲು ಕುಡಿತಿಲ್ಲ?
ಬ್ಯಾಡ
ಹೌದು.
ಬ್ಯಾಡ.
ಮೂರು ಹೊತ್ತು ಹಾಲು ಕುಡಿತಿಲ್ಲ?
ಹಾ
ಆ ಕಂಬ ಅಳಿಗಾಡ್ಸ ಅಳಿಗಾಡ್ಸು, ಏ ಅಳಿಗಾಡ್ಸ.
ಬಾ ಬಾ, ನೀ ಅಳಗಾಡ್ಸ್ ಬಾ.
ನಾನು ಅಳಿಗಾಡ್ಸೋದ ಬೇಡ.
ಹಾ
ಫುಲ್ ಎರಡು ವಾಟ್ರ್ ಎರಡು ಕ್ವಾಟ್ರ್ ನೀರ್ ಇಲ್ಲಾರ್ದನ ಸುಕ್ಕ ಹೊಡ್ತಾ ಹೊಡೆದಂದ್ರ ಕಂಬ ನಾ ಏನ ನಾನು ನೋಡತ್ಲಿ ತಾನ ಅಳಿಗಾಡ್ತೈತೆ ಅದ
ಅಯ್ಯೋ, ಬರೇ ಬರೇ ಕುಡಿಯೋದ್ರಾಗ ಬಂದಿ ಸಂಸಾರ.
ಪೂರ. ಏ ನನಗೋಸ್ಕರ ಕುಡಿಯವಲ್ಲ, ನಾ ಯಾವತ್ತು ಕುಡಿದಿಲ್ಲ.
ಓಯ್ ಹಾ
ಮತ್ ಯಾರಿಗೋಸ್ಕರ?
ಈಗ
ಯಾರ ನಾಲ್ಕು ಮಂದಿ ಒತ್ತಾಯ ಮಾಡಿದ್ರೆ ಕುಡಿತೀನಿ ನಾ. ನಾಲ್ಕು ಮಂದಿ ನನ್ನಿಂದ ಅದಾರ ಇವ್ರು,
ಇದನ್ನ ಮಾಡಾಕದಾರ ಬಿಡ ಅವ್ರು.
ಒತ್ತಾಯ ಮಾಡಿಸಿ ಕುಡ್ಸಕಂತನ ಅದಾರ ಅವ್ರು.
ಮನಿ ನಡ್ಸ್ ನಡಿ ಸುಮ್ಮ, ಮನಿ ಸಂಸಾರ ನಡ್ಸ್.
ಯಾವ ಬೇಕಾಗೈತು? ಲಾಕ್ಡೌನ್ ಆದ ಸಮಯದಾಗ ನಿಮ್ಮಂತ ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲ, ನಮ್ಮಂತ ಕುಡುಕರಿಂದ ಸರ್ಕಾರ ನಡೆದೈತದ.
ಹಾ
ಯಾವ ಗಟ್ರದೊಳಗೆ ಏನೇ ಎಲ್ಲೆಲ್ಲಿ ಬಿದ್ದು ಬಂದಿರ್ತಿರೋ ಯಾರಿಗೋ.
ಅಪ್ಪಿ ಗಟ್ಟರ ದಂಡಿಗೆ ಯಾಕೆ ಮಕ್ಕೊಂತೀವಿ ಹೇಳು?
ಎದಕ್ ಮಕ್ಕೊಂತ?
ಯಾಕ
ದಿನ ನಿಮ್ಮ ಮನ್ಯಾಗ ಈ ದೆವ್ವದ ಮಕಾನ್ ನೋಡಿ ನೋಡಿ ಬ್ಯಾಸರಿಗೆ ಗಟ್ಟರ ದಂಡಿ ಮಕ್ಕೊಂತ ತಾನಾಗ ಒಂದಿನಾರ ನಿದ್ದೆ ಮಾಡಿ ಮನಿಗೆ ಬರ್ತೀವಿ.
ಅಲ್ಲ ಅಲ್ಲ,
ಇಲ್ಲಿ ಒಟ್ಟರು ಯಾರು ಕೇಕ್ ಹೊಡ್ದಾರ ನೋಡಿ, ಲಗ್ನ ಬ್ಯಾಸರ ಅದಾರ ಅವ್ರು.
ಸ್ಮೆಲ್ ಸ್ಮೆಲ್ ಕುಡಿಯಾಕ ಮುಖ.
ಹಾ ನೋಡಲ್ಲ ನಮ್ ತಂಗಿ ಅನ್ಲ.
ಅಣ್ಣ ಇಲ್ಲಿ ಎಷ್ಟು ಮಂದಿ ಲವ್ ಮಾಡ್ರಿ?
ಹಾ
ಪ್ರಾಮಾಣಿಕವಾಗಿ ಕೈ ಹತ್ತಿರ, ಸುಮ್ ಸುಮ್ಮನೆ ಯಾರು ಕೈ ಎತ್ತಬೇಡ್ರಿ. ಲವ್ ಆಗಿ ಬ್ರೇಕಪ್ ಆದ್ರ ಅಟ್ಟ ಕೈ ಎತ್ತಿರ.
ತಿಂಡಿ ನೋಡಿ ಎಷ್ಟು.
ರನ್ನಿಂಗ್ ಇದ್ರ ಸಕ್ಸಸ್ ಅಲ್ಲಿ ನಿಮ್ದು ಹಂಡ್ರೆಡ್ ಡೇಸ್ ಜೈಬೇರಿ ಬಾರಿಸ್ಲಿ ಅದು.
ನೀ ಎಷ್ಟ್ ಲವ್ ಮಾಡಿ?
ಹಾ ನೀ ಎಷ್ಟು ಲವ್ ಮಾಡಿ ಹೇಳಿ
ಸಿಕ್ಕಾಪಟ್ಟೆ.
ಆ ಲೆಕ್ಕಕ್ ನೀನೇ ಐತೇನ?
ಹೇಳ.
ಯವ್ವ ಜೀವನದಾಗ ಒಂದ ಲವ್ ಮಾಡಿದೆ, ಮದಿವೆ ಮದಿವೆನೂ ಆದೆ.
ಒಂದ?
ಹಾ
ಒಂದ್ ಮ ಹ್ಞೂ ಅಣ್ಣ ಹಂಗಾಗೈತಿ. ಮದುವೆ ಆಗ್ಲಿಲ್ಲ ಅಂದ್ರೆ ಏನೋ ಒಂದು ಕಳ್ಕೊಂಡಂಗ.
ಹಾ
ಯಪ್ಪ ನೀ ಕೈ ಹಾಕ್ ಬಾ, ಮೂರ್ ಮಂದಿ ವಾಚ್ಯಗಾರ ನೀ ಎಟ್ ಕೈ ಆಡ್ಸ್ ಬಾ, ಎಟ್ಟು ಬರಿಗಟ್ಟಿ.
ಹೇಳ ಮುಂದೆ.
ಏಯ್ ಏ ಬಾ ಅವಿ.
ಅಕ್ಕ, ನಾನು ನಿನ್ನ ಹತ್ರನೇ ಇರ್ತೀನಿ.
ಅಯ್ಯ, ನಿಮ್ಮ ಮೂರು ಮಂದಿ ಬಾರಿ ಬಿಡ್ ನೀವು ಎಲ್ಲ ಹಂಚ್ಕೊಂಡ ಮಾಡ್ತೀರಿ.
ಹಾ, ಹೆಂಗ? ಹೌದು, ಒಂದ್ ರೊಟ್ಟಿ ಒಂದ್ ರೊಟ್ಟಿ ಇದ್ರು ಮೂವಾರ ಕೊಡ, ಒಂದ್ ಹಣ್ಣಿದ್ರು ಮೂವಾರ ಕೊಡ ತಿಂತೀವಿ.
ಹಂದ್ ಹೌದ್ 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 ಹೌದು ಹೌದ್. ಆ
ಹಣ್ಣಿದ್ರು ಮೂವಾರ ತಿಂತೀರಿ, ರೊಟ್ಟಿದ್ರು ಮೂವಾರ ತಿಂತೀರಿ, ಒಬ್ಬನ ಮಾವ ಇದ್ರು ಮೂವಾರು ಹೊಕ್ಕಿರಿ.
ಹಾ, ಬಾಳೆಹಣ್ಣು ಇದ್ರು ಮೂವಾರ ಒಂದ್.
ಇಲ್ಲ,
ಅಣ್ಣ ಹಿಡಿ ಊರ್ನ ಬಿಡು ಬೇಡ ಓದಿ, ಆರ್ಕೆಸ್ಟ್ರಾದಾಗ ಎಬ್ಸ್ಯಾರ ಬೆದಿ.
ವಾದ್ಯನ ಆಗೇಲೆ. ಏ ಅವಿ, ನಿಮ್ಮ ಮೂ
ಹಾ
ಸುಮ್ಮ ಕುಂದ್ರ ನೀ ಬಾಳ ಬಡಿ, ನಿನ್ನ ನೋಡು ಆಮೇಲೆ ತಡಿ.
ಏ ತಡಿ ವೀರು, ಒಂದ್ ನಿಮಿಷ ನೋಡಿಲಿ. ನಿಮ್ಮ ಮೂರು ಮಂದಿಗೂ ಫಸ್ಟ್ ಪಾಳ್ಯಕ್ ನಮ್ಮ ಕಾಕನ ಕುಂತ ನೋಡಿಲಿ.
ಹಾ
ಒಂದೇ ಪಾಳ್ಯಕ್ ಅವನ ಇವತ್ತ. ಅಲ್ಲೋ, ನೀ ಎಲ್ಲಿ ದಿಲ್ಯಾಕ್ ಬಂದೇವ್ ಕಾಕ ನೀ?
ನೋಡ್ಯಾನ ಬ್ಯಾರಲ್ಲ, ಹಾ ಬ್ಯಾರಲ್ಲ ಅಲ್ಲ.
ಕಾಕ ನೀ ಇದ್ರಾಗ ಒಳಗೆ ಇಳಿದ್ರ ಹೊಳಿ ಮ್ಯಾಕ ಬರ್ಲೋ ನೀ? ಹೊಳಿ ದೊಡ್ಡದೈತದ. Thank you so much. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ, ಆ ಈಗ ಆ ಈಗ ನಮ್ಮ ವೀರು ಅಣ್ಣನವರ ಕಂಠ ಸಿರಿಯಲ್ಲಿ ಒಂದು ಸೊಗಸಾದ ಗೀತೆ.
ಈಗ
ಅದಾದ ಮ್ಯಾಗ ಅಪೇಕ್ಷೆ ಮೇರೆಗೆ ಕೈ ಕೈಯ ಹಿಡ್ಕೊಂಡ ತಿರುಗಾಡಿ ಎನ ಚಂದ ಇತ್ತಾಗ ನಮ ಜೋಡಿ ಎಂಬ ಗೀತೆ ಕೇಳಾತರಿ. ನಮ್ಮ ಹುಲಿ ಜೊತೆ ಅದನ್ನ ಹಾಡ ಹಾಡ್ತೀನಿ ಅಂತ ಹೇಳ್ತಾ ಈಗ ನಮ್ಮ ವೀರು ಅಣ್ಣನವರ ಕಂಠನಕ್ಕನ ಸಿರಿಯಲ್ಲಿ
ಸೊಂಟಲ್ಲನ
ನಾನ ಹಾಡ್ತೀನಿ ದೋಸ್ತ. ಈಗ ಬ್ಯಾರೆ ಹಾಡಾತಂತ ತಡಿ ಅಣ್ಣ, ಇದು ಮುಗ್ದಿಂದ ನಾ ಹಾಡ್ತೀನಿ. ಓಕೆ.
ಹಾ
ಮೇಕಪ್ ಹಚ್ಚು ಹುಡುಗಿಯಾರನ್ನ ಯಾವತ್ತು ನಂಬಡ ಗೆಳೆಯ.
ಮೇಕಪ್ ಮಾಡ್ಕೊಂಡಿಲ್ಲ ನಾವು.
ಮೇಕಪ್ ನಾವು ಮಾಡ್ಕೊಳಕ್ ಕಾರಣ ನೀವ,
ಅವಿ
ಹಾ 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 ತಂದು ಕೊಡೋರ ಇವ್ರ.
ತಂದ್ ಕೊಡೋರು ಯಾರು? ಮತ್ತೆ
ನಾವ್ಯಾಕೆ ತಂದು ಕೊಟ್ಟ? ಅಯ್ಯೋ ಅವಿ, ನಮ್ಮ ತಾಯಂದ್ರ ದಿನ ಹೊಲಕ್ಕೆ ಹೋಗಿ ಕಸ ತೆಗೆದು ಬರ್ತಾರಲ್ಲ, ಹಂಗ ಮೂರು ಮಂದಿ ಒಂದ್ ದಿನ ಹೋದ್ರ ಗೊತ್ತಾಕತ್ ನಿಮಗಾರ ಹೆಣ್ಮಕ್ಳ ಜೀವನದ ಕಷ್ಟ
ನಾವು ತೆಗಿತೀವಿ ತಡಿ, ನಾವು ತೆಗಿತೀವಿ ನಡಿ ನಡಿ
ತೆಗಿತೀವಿ
ಏನ್ ಅನ್ನೋದು.
ಬಾವಿ ತೆಗಿತೀವಿ.
ತೆಗಿತೀವಿ, ಹಾ ಅಕ್ಕ ತೆಗಿತೀವಿ. ಹಾ
ಎದ್ರ ತಗೋತೀರಿ? ಏ ತಡಿ, ಏ ಕಸ ಎದ್ರ ತೆಗಿತೀರಿ? ಹೊಳಿ ದಂಡಿ ತೆಗಿತೀರಿ?
ಮೆಕ್ಕೆ ಮೆಕ್ಕೆಜೋಳ
ಇಲ್ಲಿ ಮೆಕ್ಕೆಜೋಳ ಬೆಳೆದಿಲ್ಲ, ಕಬ್ಬು ಬೆಳೆದಿಲ್ಲ,
ಕಬ್ನ್ಯಾಗ
ಜೋಳ
ಜೋಳನೂ ಬೆಳೆದಿಲ್ಲ.
ಏನು ಏನು ಕಬ್ಬು ಕಬ್ಬು ಶೇಂಗಾ.
ಏ ಅವಿ ಬಾಯಿಲಿ, ಕಸ ತೆಗಿತೀನಿ ಅಂದಿಲ್ಲ.
ಹಾ,
ಒಂದು ವರ್ಷಕ್ಕೆ ನಮ್ಮ ರೈತರು ಎಷ್ಟು ಬೆಳೆ ಬೆಳಿತಾರ?
ಏನ ಏನ ತಡ್ರಿಲಿ, ಏನ
ಒಂದು ವರ್ಷಕ್ಕೆ ನಮ್ಮ ರೈತರು ಎಷ್ಟು ಬೆಳೆ ಬೆಳಿತಾರ?
ಎಷ್ಟು ಎಷ್ಟು ಅಯ್ಯೋ ಎಷ್ಟು ವೈರಿ ಅದಾರ ಇವ್ರು,
ಮೂರ
ಏ ಅಂದ ಚಂದ ನೋಡಿ ಮಳ್ಳಾಗು ಮಂದೆಲ್ಲಿದ ಜೀವನದಾಗ ಎಷ್ಟು ನೊಂದ್ಬೇಕು ನೊಂದ್ ಬಿಟ್ರ ಆಲ್ರೆಡಿ.
ಹೇಳಂಗಿಲ್ಲ.
ಹಿಂಗಾಗಿ ಯಾರಿಗೂ ಕಮಿಟ್ ಆಗೋಲ್ರಿ ಅವರು.
ಐದು ಐದು ಐದು
ಏ ಕಾಕ, ಒಂದ್ ವರ್ಷಕ್ಕೆ ಐದು ಬೆಳೆ ಬೆಳಿತೀಯ
ಎಸ್
ಮೂರ್ ಅಕ್ಕ ಮೂರು
ನೀ?
ಮೂರ್. ಹಾ, ಮೂರು ಮೂರು ಮೂರು.
ಅವ ಯಾಕೆ ಮೂರನ್ನ ಹೇಳ?
ಹಾ,
ಅವ ಹೊಲದ ಬಗ್ಗೆ ವಿಚಾರ ಮಾಡಕತ್ತಿಲ್ಲ, ಮೂರು ನನಗ ಇರ್ಲಿ ಅನ್ನಕತ್ತಾನವ.
ಚಳಿಗಾಲ
ಅವನೊಂದ್ ತಿಂಡಿ ಬೇರೆ ಐತಿ.
ಇದು ಚಳಿಗಾಲಕ್ಕೊಂದ, ಮಳೆಗಾಲಕ್ಕೊಂದ, ಬ್ಯಾಸಿಗೆಗೊಂದು.
ಇದೇನ್ ಇದೇನ್ ವಸಂತ ಕಾಲ ಮಾಡಿ ಏನು ಚಳಿಗಾಲ ಬ್ಯಾಸಿಗೆ ಕಾಲ? ಅಪ್ಪಿ ಇರುದ ಯಾಡ, ಒಂದು ಹಿಂಗಾರಿ ಒಂದು ಮುಂಗಾರಿ.
ಅಲ್ಲ,
ಹಿಂಗಾರಿ ಮುಂಗಾರಿ ಬೆಳಿತಾರ, ಅದರ ಗೊತ್ತೈತನ? ಮತ್ತ ಕಸ ತೆಗಿತೀವಿ ನಾವು ಕಸ
ತೆಗಿತೀವಿ, ಸರಿ ತೆಗಿತೀವಿ.
ಹಾ, ಮನೆ ಕೆಲಸ ಮಾಡ್ತೀವಿ, ಮುಸ್ರಿ ತೊಳಿತೀವಿ,
ಎದ್ರಾಗ ಕಸ ಎದ್ರಲ್ಲಿ ತೆಗಿತಾರ?
ಕೈಲೆ ಕೈಲೆ.
ಕುರ್ಪಿ ಕುರ್ಪಿ ಕುರ್ಪಿ.
ಯಾಕ ಕುಡುಗಲ?
ಅಲ್ಲ, ಕೆಲವೊಬ್ರು ನಮ್ಮ ಅಲ್ಲ ಅವಿ ಕೇಳಿಲ್ಲ, ಕೆಲವೊಬ್ರು ನಮ್ಮ ಅಣ್ಣ ತಮ್ಮರು ಅದಾರ ಇಲ್ಲಿ.
ಇಲ್ಲಿ ಈಗ ನೋಡು, ಕುಡುಗ ಕುಡುಗೋಲೆ ತಗೋತಾಳಂತಿ.
ಹಾ, ಅವು ಸಪೋರ್ಟ್ ಮಾಡ್ತಾರ. ಹಾ, ಕುರ್ಪಿಲಿ
ಕುರಿಪ್ ಹೆಂಗಿರುತ್ತ?
ಉದ್ದ ಉದ್ದ
ಉದ್ದಿದ್ದದ್ದು ಒಣಿಕೆದ ಮನ್ಯಾಗಿರ್ತಾವು. ಕುರಿಪ್ ಹೆಂಗಿರುತ್ತೆ ಇದು? ಅವಿ ಇದು ಮಚ್ಚಿದ ಲಾಂಗ್ ಇದೆ.
ಆ ಡೊಂಕ್ ಡೊಂಕ್.
ಹಾ ಅವಿ ನೀ ಬ್ಯಾರೆ ಏನ ತಗೊಂಡ್ ತಗದಿ ನಂಗ್ ಲೆಕ್ಕ ಇತ್ತು.
ಆ ದುಂಡಕ್ ದುಂಡ.
ಅಪ್ಪಿ ನೀ ಕೈ ಸೊನ್ನೆ ಬಾಯಿ ಸೊನ್ನೆ ಮಾಡ್ಬೇಡ.
ಪಾಪ ಅವು ನಮ್ಮ ಅಣ್ಣ ತಮ್ಮರು ನೋಡಿ.
ಆಕಿನ ಕೂಡ ನಾಳೆಗೆ ನೀನು ಸೀದಾ ಸವದತ್ತಿ ಹೋಗಿ ಬಾಂಕ್ ಮಾಡ್ಬಿಡ್ತೀನಿ.
ಹಾ ಹೇಳ.
ಓಕೆ, ಮತ್ತೆ ಒಂದು ಗೀತೆಗೆ ಧ್ವನಿ ಆಗ್ತಿದ್ದಾರೆ ನಮ್ಮ
ತಿಂಡೆ ತಡಿಲೆ, ಅವ ರೈತರ ಬಗ್ಗೆ
ಏ ಅವ್ ಮಾಲಕ್, ಏ ಅವ್ ಮಾಲಕ್ ಅದ ಬಿಡ್ಬೆ.
ಇರ್ಲಿ ಬಾ. ಮ್ಯಾಲೆ ಹತ್ ನಿಂತು ಬಿಡ್ತೀನಿ ನಿಮ್ ದೋಸ್ತನ್ ಮ್ಯಾಗ.
ಹೌದು ಹೌದು ಹೌದು. ಸತ್ಯ ನೀನ ಮ್ಯಾಗ ಸಿಂಟ್ಯಾಕ್ಸ್ ನಿನ್ನ ಹೆಸರು.
ನೀವೇನ್ ಬೆದ್ರಗೊಂಬೇನ?
ಹಾ, ನಾನ್ ನೀವು ನಮ್
ಹಾ.
ನಮ್ಮ ವೀರಣ್ಣವರು ಕೂಡ ಒಂದು ಒಂದು ಗೀತೆಗೆ ಧ್ವನಿ ಆಗ್ತಿದ್ದಾರೆ.
ತಂಗಿ ಅದ.
ಅಣ್ಣ ಬಾ.